ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಸಂಜೆ ಆರೂವರೆಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸೊ ಚಿಕ್ಕದಾಗಿ ಒಂದು ಪೆಟ್ಟಿ ಅಂಗಡಿ ಥರ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಅಲ್ಲೇ ಟಿಫನ್ ಕೂಡ ಮಾಡ್ಕೊಳ್ಳೋ ಹಾಗೆ ಹಾಗೆ ಸಣ್ಣ ಪುಟ್ಟ ಟೀ, ಕಾಫಿ, ಆಮೇಲೆ ಸಿಗರೇಟ್ಗಳು ಇದನ್ನೆಲ್ಲ ಮಾರೋಣ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಒಂದು ಪುಟ್ಟದಾಗಿ ಒಂದು ಅಂಗಡಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಆಗ್ತಿಲ್ಲ ಇಬ್ಬರ ಕೈಯಲ್ಲೂ ಅಂತ. ಸೊ ಮದುವೆಯಿಂದ ಬಂದು ಸುಮಾರು ಹೊತ್ತು ನನಗೆ ತುಂಬ ಕೆಲಸ ಇತ್ತು. ಬಟ್ಟೆ ಕೂಡ ನೆನೆಸಿದ್ದೆ, ಬಟ್ಟೆ ಒಗಿಲಿಲ್ಲ. ಹೋಗ್ಬಿಟ್ಟು ಗ ಜಾಲ್ಸಿ ಒಣಗಾಕೋದಕ್ಕೆ ಅಂತ ಸರಿ ರೂಮ್ ಕ್ಲೀನ್ ಮಾಡಿ ಅಂಗಡಿ ಪೂಜೆ ಮಾಡಬೇಕು ಶುಕ್ರವಾರ ಅಂದ್ಬಿಟ್ಟು ಹೊರಟೋದೆ. ಸೊ ಅಲ್ಲಿಂದ ಬಂದ ಮೇಲೆ ಸಾಂಬಾರಿತ್ತು ಮಧ್ಯಾಹ್ನದ್ದು, ಅದಕ್ಕೇ ಮುದ್ದೆ ಮಾಡೋಣ ಅಂದ್ಬಿಟ್ಟು ಅನ್ನನೂ ಇತ್ತು. ಅನ್ನ ಯಜಮಾನ್ರಿಗೆ ಕೊಟ್ಟೆ. ನಾನು ಮುದ್ದೆ ಇದ್ದರೆ ಮುದ್ದೆ ತಿಂದ್ಬಿಡೋಣ, ಇಲ್ಲಾಂದರೆ ನೈಟಿಗೆ ಏನಾದರೂ ನೋಡೋಣ, ಒಂಚೂರು ರೊಟ್ಟಿ ಗಿಟ್ಟಿ ಏನಾದರೂ ತಟ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡಿದೆ. ಬಟ್ ಮಗಳು ನನಗೆ ಊಟ ಬೇಡ ಅಂದರೆ ಯಜಮಾನ್ರಿಗೆ ಅನ್ನ ಆಯಿತು, ನನಗೆ ಅದೇ ಏನು ದೋಸೆ ಇದಿತ್ತು ನನಗೆ, ಅದನ್ನೇ ನಾನು ತಿಂದ್ಕೊಂಡು ಮುದ್ದೆನ ತಿಂದ್ಬಿಟ್ಟು ನಾನು ಸೈಲೆಂಟ್ ಆಗೋದು. ಜಾಸ್ತಿ ಊಟ ಏನೂ ತಿನ್ನೋಕ್ಕಾಗಲಿಲ್ಲ ನನಗೂ. ಸೊ ಇನ್ನು ಫಸ್ಟು ಪಾತ್ರೆ ಉಜ್ಜೋದು ಬೇಡ, ನಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ಪಾತ್ರೆ ಏನು ಉಜ್ಜೋದು ಬೇಡ, ಹೋಗಿ ಮಲಗ್ಬಿಡೋಣ ಅಂದ್ಕೊಂಡೆ. ಆದರೆ ನನ್ನ ಕೈಯಲ್ಲಿ ಆಗಲೇ ಇಲ್ಲ. ಫಸ್ಟ್ ಉಜ್ಜಿಬಿಟ್ಟು ಹೋಗ್ಬಿಡೋಣ, ಬೆಳಗ್ಗೆ ಎದ್ದೇಳ್ತೀನೋ ಎದ್ದೇಳಲ್ವೋ ಅಂತ. ಯಾಕಂದರೆ ಒಂದು ರಾಶಿ ಬಟ್ಟೆ ಇತ್ತು ನನಗೆ. ಸೊ ಎದ್ದೇಳ್ತೀನೋ ಎದ್ದೇಳಲ್ವೋ, ಫಸ್ಟ್ ನಾನು ಈ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ನಾನು ಹೋಗಿ ಪಾತ್ರೆ ಉಜ್ಜೋದಕ್ಕೆ ಅಂತ ನಿಂತ್ಕೊಂಡೆ. ಇರೋ ಪಾತ್ರೆ ಎಲ್ಲ ಸಣ್ಣ ಉಜ್ಜಿಬಿಟ್ಟು ಒಂದು ಸೈಡ್ಗೆಲ್ಲ ಹಾಕಿ ಗ್ಯಾಸೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಉಜ್ಜಿ ನಾನು ಮಲ್ ಮಲಗಿದ್ರೆ ಸಾಕಪ್ಪ ಅಂತ ಕಣ್ಣು ವಿಪರೀತ ಎಳೀತಿತ್ತು. ಯಾಕಂದರೆ ಮೊನ್ನೆ ನೈಟು ನೀಟಾಗಿ ನಿದ್ದೆ ಇಲ್ಲ. ಸೊ ಗುರುವಾರ ನಾಲ್ಕು ಗಂಟೆಗೆ ಎದ್ದಿದ್ದೆ, ಮತ್ತು ಗುರುವಾರ ನೈಟ್ ಅಷ್ಟಕ್ಕಷ್ಟೇ ನಿದ್ದೆ. ಶುಕ್ರವಾರ ಬಂದಾಗಿಂದ ಫುಲ್ಲು ವರ್ಕು. ಹಾಗಾಗಿ ಆ್ಯಂಡ್ ಸ ವಾಯ್ಸ್ ಕೊಡ್ತಿರೋದು ಬಂದು ನಾನು ಇವಾಗ ಶನಿವಾರ ಸಂಜೆ ಆರು ಗಂಟೆಗೆ ವಾಯ್ಸ್ ಕೊಡ್ತಿದ್ದೀನಿ. ಸೊ ಇದನ್ನು ಶನಿವಾರ ನಾನು ವಿಡಿಯೋ ಹಾಕಬೇಕಿತ್ತು, ಬಟ್ ನನಗೆ ಹಾಕೋಕ್ಕೆ ಟೈಮ್ ಇಲ್ಲದೆ ಇರೋ ಕಾರಣ ಅಂಗಡಿ ಓಪನ್ ಆಯ್ತಲ್ವ, ಅಲ್ಲಿ ಹೋಗಬೇಕು, ಹೋಟೆಲ್ ಹತ್ರ ಹೋಟೆಲ್ನು ನೋಡ್ಕೋಬೇಕು. ಯಾಕಂದರೆ ಹೋಟೆಲಲ್ಲಿ ಬಿಸ್ನೆಸ್ ಇಲ್ಲದೆ ಇರೋ ಕಾರಣ ಪುಟ್ಟದಾಗಿ ಒಂದು ಅಂಗಡಿ ಸ್ಟಾರ್ಟ್ ಮಾಡ್ಕೊಂಡು ಬರೀ ಟೀ ಕಾಫಿಗೆ ಆ ಥರಕ್ಕೆ, ಇಲ್ಲಾಂದರೆ ಒಂದು ಹೋಟೆಲ್ ಸ್ಟಾರ್ಟ್ ಆದಾಗಾದರೂ ಆ ಐಟಮ್ನ ಅಲ್ಲೇ ಇಟ್ಬಿಟ್ಟು ಚಿಲ್ಕ ಹಾಕ್ಕೊಂಡು ಬರೋಕ್ಕಾದ್ರೂ ಯಾವುದಾದ್ರು ಒಂದು ನಮಗೆ ಸಣ್ಣದಾಗಿ ಒಂದು ಬೇಕಿತ್ತು ಏನಾದರೂ ಒಂದು. ಬಟ್ ಗಾಡಿ ಎಲ್ಲ ತೊಗೊಳ್ಳೋ ಸ್ತೋಮಿತ ನಮ್ಮ ಹತ್ರ ಇರಲಿಲ್ಲ. ಸೊ ಗಾಡಿ ಎಲ್ಲ ಹೆವಿ ಕಾಸ್ಟ್ ಆಗುತ್ತೆ ಅಲ್ಲ. ಸೊ ಹಾಗಾಗಿ ಒಂದು ಚಿಕ್ಕದಾಗಿ ಅಂಗಡಿನೇ ಇದು ಮಾಡ್ಕೊಳ್ಳೋಣ, ಅಲ್ಲೇ ಟೀ ಕಾಫಿನೂ ಇಲ್ಲ ಅಲ್ಲೇ ನಿಂತ್ಕೊಂಡು ಹೋಟ್ಲ್ ರೆಡಿ ಮಾಡ್ಕೊಳ್ಳೋದು, ಇಲ್ಲ ನೈಟ್ ಟೈಮ್ಗೆ ಏನಾದರೂ ಪ್ರಿಪೇರ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡಿನೇ ಹಾಕ್ಕೊಂಡ್ವಿ. ಬಟ್ ಅದಕ್ಕೂ ರೆಂಟ್ ಕೂಡ ಇದೆ, ಪೇ ಮಾಡಬೇಕು. ಬಟ್ ಇನ್ನು ಅಷ್ಟೊಂದು ನಾವು ಇದು ಮಾಡಿಲ್ಲ, ಸ್ಟಾರ್ಟ್ ಮಾಡಿರೋದೇ ನಿನ್ನೆಯಿಂದ.
ಸೊ ತುಂಬ ಟಯರ್ಡ್ ಆಗ್ತಿತ್ತು ಮೈ. ಯಾಕಪ್ಪ ನಾನು ಮದುವೆಗೆ ಹೋದ್ನೋ ಅನ್ಸೋಯ್ತು, ಅಷ್ಟು ಟಯರ್ಡ್ ಆಗ್ತಿತ್ತು. ಸೊ ಎಲ್ಲ ಜಾಸ್ತಿ ಕೆಲಸ ಇರೋದ್ರಿಂದ ಚಕ ಚಕ ಅಂತ ಎಲ್ಲನೂ ಆಗಬೇಕು. ಗುರುವಾರ ಹೋಗೋಕ್ಕೂ ಮುಂಚೆ ಬುಧವಾರ ಬಟ್ಟೆ ವಾಶ್ ಮಾಡಿದ್ದೆ. ಗುರುವಾರ ಬೆಳಗ್ಗೆ ಒಗ್ದಿರಲಿಲ್ಲ, ಬಟ್ಟೆ ಎಲ್ಲ ಹಂಗೆ ಇದ್ದವು. ಬುಧವಾರ ಮಾತ್ರ ಒಗೆದಿದ್ದೆ. ಬುಧವಾರ ಒಗೆದ್ಮೇಲೆ ಗುರುವಾರ ಬಟ್ಟೆ ಒಂದು ರಾಶಿ ಆಗಿತ್ತು ನನಗೆ. ಫುಲ್ಲು ಕೆಲಸ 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 ಕೆಲಸ, ಅಷ್ಟು ಕೆಲಸ ಇತ್ತು ನನಗೆ. ಸೊ ಇನ್ನೇನು ಮಾಡೋದಪ್ಪ, ಎಲ್ಲ ಕೆಲಸನ ಮುಗಿಸ್ಕೊಳ್ಳೇಬೇಕಲ್ವ ಅಂತ ಇನ್ನು ಅರ್ಧಂಬರ್ಧ ಕುಚ್ಚು, ಎರಡು ಸೀರೆ ಅರ್ಧಂಬರ್ಧ ಮಾಡಿಟ್ಕೊಂಬಿಟ್ಟಿದ್ದೆ. ಸೊ ಬುಧವಾರ ಕೂಡ ಬಟ್ಟೆ ವಾಶ್ ಮಾಡಿಲ್ಲ ಅನಿಸುತ್ತೆ ನಾನು. ಒಂದು ಸೀರೆ ಫಿನಿಶ್ ಮಾಡಿ ಇನ್ನೊಂದು ಸೀರೆ ಬುಧವಾರ ನೈಟ್ ಫುಲ್ಲು ಒಂದು ರೌಂಡ್ ಬಂತು, ಅದು ಡಬಲ್ ರೌಂಡ್ ಬರೋದಿತ್ತು. ಒಂದು ರೌಂಡ್ ಬಂತು, ಒಂದು ಎರಡು ಮೂರು ಹಾಕಿದೆ ಅಷ್ಟೇ. ನೈಟ್ ಫುಲ್ಲು ಕಣ್ಣು ಕಾಫಿ ಮಾಡ್ಕೊಂಡು ಕುಡಿದ್ರೆ ಕೂಡ ನನಗೆ ನಿದ್ದೆ ಹೋಗಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡ್ತು. ಇನ್ನು ಮೈಂಡಲ್ಲಿ ಫಿಕ್ಸ್ ಆಗಿ ಮಲಗಿದ್ದೆ. ನಾಲ್ಕು ಗಂಟೆನೇ ನಾಲ್ಕು ಗಂಟೆಗೆ ಎದ್ದೇಳಬೇಕು ನಾನು, ಎದ್ದು ಕೆಲಸ ಮಾಡಿ ಚಕ್ಕಂತ ನಾಲ್ಕು ಗಂಟೆಗೆ ನೆನಪು ಬಂತು. ಸೊ ನಾಲ್ಕು ಗಂಟೆಯಿಂದ ಏಳುವರೆವರೆಗೂ ನಾನು ಕುಚ್ಚು ಕಟ್ಕೊಂಡೇ ಇದ್ದೆ. ಆಮೇಲೆ ಎದ್ದು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಹೊರಟಿದ್ದು ನಾನು. ಸಿಕ್ಕಾಪಟ್ಟೆ ಸುಸ್ತಾಗ್ತಿತ್ತು ನನಗೆ. ಸೊ ಸಾಕಪ್ಪ ಸಾಕು ಅನಿಸ್ತು. ಮದುವೆಗೆ ಹೋಗ್ಬೇಕಾದ್ರೆ ನಾನು ನನ್ನ ವೀಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಲ್ವ, ಎಷ್ಟೊತ್ತಿಗೆ ಹೋದ್ವಿ, ಅಲ್ಲೆಲ್ಲ ಏನೇನೆಲ್ಲ ಆಯಿತು, ಅದನ್ನು ನಿನ್ನೆ ಬ್ಲಾಗಲ್ಲಿ ಹಾಕಿದ್ದೀನಿ. ಇನ್ನು ಪಾತ್ರೆ ಎಲ್ಲ ಉಜ್ಜಿದ್ದಾಯಿತು, ನೀಟಾಗೆಲ್ಲ ಜೋಡಿಸ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ತೊಳೆದು ಎತ್ತಿಟ್ಬಿಟ್ಟು ನಾನಿನ್ನು ಮಲ್ಕೊಂಡಿದ್ದಿಷ್ಟೇ. ಸೊ ಡೈಲಿ ರೊಟೀನ ನಾನು ಶೇರ್ ಮಾಡ್ತಾಯಿದ್ದೀನಿ. ಬಟ್ ಅದೇ ಹೋಟ್ಲ್ ಅಂಗಡಿನೂ ಸ್ಟಾರ್ಟ್ ಮಾಡಿರೋದ್ರಿಂದ ಕಂಟಿನ್ಯೂ ಆಗಿ ನಾನು ಎರಡು ಮೂರು ಕಡೆನೂ ಬ್ಯಾಲೆನ್ಸ್ ಮಾಡೋಕ್ಕೆ ಆಗ್ತಿಲ್ಲ ನನಗೆ. ಸೊ ನಾನು ನಿಧಾನವಾಗಿ ಡೀಟೇಲ್ಡಾಗಿ ಅಲ್ಲಿ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀನಿ, ಇಲ್ಲಿ ಏನೆಲ್ಲ ಮಾಡ್ಕೋತೀನಿ, ಮನೇಲಿ ಏನೆಲ್ಲ ಕೆಲಸ ಆಗುತ್ತೆ ಅನ್ನೋದನ್ನ ಡೀಟೇಲ್ಡಾಗಿ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇವತ್ತು ನೈಟು ಇಲ್ಲಾಂದರೆ ನಾಳೆ ಬೆಳಗ್ಗೆ ಬರುತ್ತೆ. ಸೊ ಪೂರ್ತಿ ವಿಡಿಯೋನ ನೋಡಿ.